ಇಡಲಿ ಇಡಲಿ.
ಬಲೆ ಕೈ ತಲ್ತಿಕೊಂಡು ನಮ್ಗೆ ಅವಕಾಶ ಇಲ್ಲ.
ಮೇಡಮ್ ಇಲ್ಲ
ಇಲ್ಲ ಹಾಂ, ಇರು ಕೈ ಬರ್ತಾ ಇಲ್ಲ.
ಅದು ಇಂದು ಬರ್ತದ ನೋಡ.
ಓಕೆ ಸಿಜ್ಜನ ಏ ಪೋಪಿನ ಜೈ ಶ್ರೀ.
ಆನಂತರ ಸ್ಪಾಟ್ ನಂಬರ್ ಸಿಕ್ಸ್ ಅಲ್ಲಿ ಈಗಾಗಲೇ ಉತ್ಖನನ ಕ್ರಿಯೆ ಕಂಟಿನ್ಯೂ ಆಗ್ತಾ ಇರುವಂತದ್ದು.
ಕ್ಯಾಮರಾ ಮುರ್ಕಲ್ಲ.
ಈಗ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರವಾಗಿ ಸಾಕಷ್ಟು ಮೂಳೆಯ ಅಂಶಗಳನ್ನ ಎಫ್ ಎಸ್ ಎಲ್ ಅಧಿಕಾರಿ.
ಪೆತ್ತದ ಬಲ್ಲೆಕ್ಕಿಲ್ಲ.
ಅಂದ್ರೆ ಅದನ್ನ ಪ್ಲಾಸ್ಟಿಕ್ ಅದನ್ನ ಕವರ್ನಲ್ಲಿ ತುಂಬಿಸಿಕೊಂಡು ಅದನ್ನ ಅವರು ಸಂರಕ್ಷಿಸಿರುವಂತ ಕೆಲಸಗಳಿಗೆ ಮುಂದಾಗಿದ್ದಾರೆ. ನನ್ನ ಹಿಂದುಗಡೆಯಿಂದ ನನ್ನ ಹಿಂಬದಿಯಿಂದ ನಿಮಗೆ ಆ ದೃಶ್ಯಗಳನ್ನು ನಿಮಗೆ ತೋರಿಸುವಂತ ಪ್ರಯತ್ನಗಳನ್ನು ಮಾಡ್ತೀನಿ. ಯಾಕಂದ್ರೆ ಬಹಳ ಲಾಂಗ್ ಇದೆ, ಹಾಗಾಗಿ ನಮಗೆ ಎಷ್ಟು ಆಗುತ್ತೋ ಅಷ್ಟು ಆ ಜಾಗದ ದೃಶ್ಯಗಳನ್ನು ನಿಮಗೆ ಕಾಣಬಹುದು. ನೇತ್ರಾವತಿ ನದಿ ತೀರದ ದೃಶ್ಯಗಳಿದು. ಆ ಒಂದು ಜಾಗದಲ್ಲಿ ಈಗ ಆರನೇ ಜಾಗವನ್ನು, ಐದು ಜಾಗಗಳಲ್ಲಿ ಯಾವುದೇ ರೀತಿಯಾದಂತಹ ಪತ್ತೆ ಆಗಿರಲಿಲ್ಲ. ಆ ಆರನೇ.
ಹಲೋ ಅಣ್ಣ, ಬ್ರೇಕ್ ಮಾಡಬೇಡಿ ಅದು. ಬ್ರೇಕ್ ಮಾಡಿ, ಪಕ್ಕ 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 ಬ್ರೇಕ್ ಮಾಡಿ. ಪಾರ್ಷಿಯಲಿ ಸ್ಕೆಲಿಟನ್ ರಿಮೈನ್ಸ್ ಫೌಂಡ್ ಅಂತ ಹಾಕಿದ್ದಾರೆ ಸರ್.
ಅಲ್ಲ ಡಿಗ್.